ರಾಮನ ಚರಿತ್ರೆಯನ್ನ ಯುವಜನಾಂಗಕ್ಕೆ ತಿಳಿಸುವ ಉದ್ದೇಶದಿಂದ ಜನವರಿ ಹದಿನಾಲ್ಕರಂದು ಪುತ್ತೂರಿನ ತೆಂಕಿಲದ ವಿವೇಕನಗರದಲ್ಲಿ ವೈಭವದ ಅಯೋಧ್ಯೆಯ ಸಮಗ್ರ ಕಥನವನ್ನು ಪ್ರಸ್ತುತಪಡಿಸುವ ಶ್ರೀರಾಮ ಕಥಾ ವೈಭವ ಕಾರ್ಯಕ್ರಮ ನಡೆಯಲಿದೆ ಎಂದು ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಎಸ್ ದಾಮೋದರ ಪಾಟಾಳಿ ಮತ್ತು ಶ್ರೀರಾಮ ಕಥಾ ವೈಭವ ಸಾಂಸ್ಕೃತಿಕ ಸಮಿತಿ ಗೌರವಾಧ್ಯಕ್ಷ ಬಲರಾಮ ಆಚಾರ್ಯ ಹೇಳಿದರು. ಮಂಗಳವಾರ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜನವರಿ ಹದಿನಾಲ್ಕರಂದು ಸಂಜೆ ಆರರಿಂದ ರಾತ್ರಿ ಒಂಬತ್ತು ಗಂಟೆಯವರೆಗೆ ನಡೆಯಲಿರುವ ಈ ಕಾರ್ಯಕ್ರಮಕ್ಕೆ ವಿವೇಕಾನಂದ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷ ಡಾಕ್ಟರ್ ಪ್ರಭಾಕರ್ ಭಟ್ ಕಲ್ಲಡ್ಕ ದೀಪ ಪ್ರಜ್ವಲನೆಗೈದು ಚಾಲನೆ ನೀಡಲಿದ್ದಾರೆ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಸಮಿತಿ ಅಧ್ಯಕ್ಷ ಕಿಶೋರ್ ಕುಮಾರ್ ಬೊಟ್ಯಾಡಿ, ಉಪಾಧ್ಯಕ್ಷ ಡಾಕ್ಟರ್ ಕೃಷ್ಣ ಪ್ರಸನ್ನ, ವಿವೇಕಾನಂದ ವಿದ್ಯಾವರ್ಧಕ ಸಂಘದ ಜತೆ ಕಾರ್ಯದರ್ಶಿ ರೂಪಲೇಖ ಉಪಸ್ಥಿತರಿದ್ದರು.
ರಾಮ ಕಥಾವೈಭವ ಅಂತ ಹೇಳುವಂಥ ಒಂದು ಕಥಾನಕವನ್ನು ಮಕ್ಕಳ ಮೂಲಕ ನಾವು ಆಡಿ ತೋರಿಸಲಿಕ್ಕಿದ್ದೇವೆ. ಈ ಕಾರ್ಯಕ್ರಮದ ವಿಶೇಷತೆ ಏನು ಅಂತೇಳಿದರೆ, ರಾಮ ಹುಟ್ಟಿದಲ್ಲಿನಿಂದ ಹಿಡಿದು ಭೂಮಿ ಪೂಜೆಯ ತನಕ ಇರತಕ್ಕಂಥ ಎಲ್ಲ ಕಾರ್ಯಕ್ರಮಗಳನ್ನು ಒಂದು ಚಿತ್ರಣದ ಮೂಲಕ ತೋರಿಸುವಂಥದ್ದು. ಯಾಕೆಂತ ಹೇಳಿದರೆ, ಇವತ್ತು ನಮ್ಮ ಭಾರತದ ಒಂದು ಪರಂಪರೆಯಲ್ಲಿ ರಾಮ ಅಂತ ಹೇಳಿದರೆ ಅವನಿಗೆ ಪ್ರತ್ಯೇಕವಾದಂತಹ ಒಂದು ಸ್ಥಾನ ಇದೆ. ಅದರ ಒಂದು ಚಿತ್ರಣವನ್ನು ಎಲ್ಲರ ಮನಸ್ಸಿನಲ್ಲಿಯೂ ಕೂಡ ಅಳವಡಿಸಿಕೊಳ್ಳಬೇಕು. ರಾಮನ ಬಗ್ಗೆ ಇರ್ತಕ್ಕಂಥ ವಿಚಾರಗಳನ್ನು ಎಲ್ಲರಿಗೂ ಮನದಟ್ಟು ಮಾಡಬೇಕು ಅಂತ ಹೇಳುವ ಉದ್ದೇಶದಿಂದ ನಮ್ಮ ವಿವೇಕಾನಂದ ವಿದ್ಯಾವರ್ಧಕ ಸಂಘದ ಅಂಗಸಂಸ್ಥೆಗಳು ಮತ್ತು ಶ್ರೀರಾಮ ಕಥಾವೈಭವ ಅಂತ ಹೇಳುವಂಥ ಒಂದು ಸಾಂಸ್ಕೃತಿಕ ಸಮಿತಿಯ ಮೂಲಕ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಸುಮಾರು ಎಂಟು ಸಾವಿರದಿಂದ ಹತ್ತು ಸಾವಿರ ಮಂದಿ ಭಾಗವಹಿಸುವಂತಹ ಒಂದು ನಿರೀಕ್ಷೆ ಇದೆ. ಇಂತಹ ಕಾರ್ಯಕ್ರಮಗಳು ನಡೆಯುವಂಥದ್ದು ಪುತ್ತೂರಿನಲ್ಲಿ ಅಂತಲ್ಲ, ನಮ್ಮ ಇಡೀ ಕರ್ನಾಟಕದಲ್ಲಿಯೇ ಇದು ಪ್ರಥಮ ಒಂದು ಪ್ರಯೋಗ ಅಂತ ಹೇಳಬಹುದು. ಅದಕ್ಕೆ ಈಗ ತಾನೇ ಎಲ್ಲರ ಕೂಡ ತಯಾರಿಗಳು ಬಹಳ ಒಳ್ಳೆಯ ರೀತಿಯಲ್ಲಿ ನಡೀತಾ ಇದೆ. ಜನರ ಒಂದು ಪ್ರಶಂಸೆಗಳು ಕೂಡ ಅಥವಾ ಜನರ ಒಂದು ಸಪೋರ್ಟು ಕೂಡ ಬಹಳ ಒಳ್ಳೆಯ ರೀತಿಯಲ್ಲಿ ನಮಗೆ ಸಿಗ್ತಾ ಇದೆ. ಇಪ್ಪತ್ತ ಎರಡನೇ ತಾರೀಕಿಗೆ, ಜನವರಿ ಬರುವ ಇಪ್ಪತ್ತೆರಡನೇ ತಾರೀಕಿಗೆ ನಮ್ಮ ಪ್ರತಿಷ್ಠೆ ಏನು ನಡೀಲಿಕ್ಕೆ ಇದೆ. ಅದಕ್ಕೆ ಮುಂಚಿತವಾಗಿ ರಾಮನ ಬಗ್ಗೆ ಇರತಕ್ಕಂಥ ವಿಚಾರಗಳನ್ನು ಜನರಿಗೆ ಮುಟ್ಟಿಸುವಂಥ ಒಂದು ಕೆಲಸವನ್ನು ಮಾಡುವಂಥ ಉದ್ದೇಶದಿಂದ ಪ್ರಾರಂಭಿಸುವಂತಹ ಈ ಒಂದು ಕಾರ್ಯಕ್ರಮ. ಇದಕ್ಕೆ ನಮ್ಮ ಇಡೀ ರಾಮನ ಭಕ್ತರು ಮಾತ್ರವಲ್ಲದೆ ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಹೇಳುವಂಥದ್ದು ನಮ್ಮ ಒಂದು ಆಶಯದೊಂದಿಗೆ ಈ ಕಾರ್ಯಕ್ರಮವನ್ನು ನಾವು ಮಾಡಲಿಕ್ಕೆ. ಇದು ಸಾಯಂಕಾಲ ಆರು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆಯವರೆಗೆ ಈ ಕಾರ್ಯಕ್ರಮ ನಡೀಲಿಕ್ಕೆ ಇರ್ತದೆ. ಸುಮಾರು ಮೂರು ಗಂಟೆಗಳ ಕಾಲ ನಿರಂತರವಾಗಿ ಬೇರೆ ಬೇರೆ ರೀತಿಯ ಪ್ರಾಪರ್ಟೀಸ್ಗಳನ್ನು ಇಟ್ಟುಕೊಂಡು ಒಂದು ದೊಡ್ಡ ಭವ್ಯವಾದಂತಹ ಒಂದು ವೇದಿಕೆಯಲ್ಲಿ ಕಾರ್ಯಕ್ರಮ ನಡೀಲಿಕ್ಕಿದೆ.
ಸಭಾ ಕಾರ್ಯಕ್ರಮ ನಾವು ಕಾರ್ಯಕ್ರಮದ ಮಧ್ಯದಲ್ಲಿ ಮುಗಿಯುವ ಹಂತದಲ್ಲಿ ಒಂದು ಅರ್ಧ ಗಂಟೆಗೆ ಮುಂಚಿತವಾಗಿ ಸಭಾ ಕಾರ್ಯಕ್ರಮ, ಒಂದು ಚುಟುಕಾದ ಕಾರ್ಯಕ್ರಮ, ಸಭಾ ಕಾರ್ಯಕ್ರಮ, ಇಪ್ಪತ್ತು ನಿಮಿಷದ ಸಭಾ ಕಾರ್ಯಕ್ರಮ ನಾವು ಮಾಡಲಿಕ್ಕಿದ್ದೇವೆ. ಇದಕ್ಕೆ ಕಾರ್ಯಕ್ರಮದಲ್ಲಿ ಆರು ಗಂಟೆಗೆ ದೀಪ ಪ್ರಜ್ವಲನೆ ಆಗ್ತದೆ. ಕಾರ್ಯಕ್ರಮ ಪ್ರಾರಂಭ ಆಗುವ ಮೊದಲು ನಮ್ಮ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷರಾದಂತಹ ಡಾಕ್ಟರ್ ಕಲ್ಲಡ್ಕ ಪ್ರಭಾಕರ ಭಟ್ರವರು ದೀಪ ಪ್ರಜ್ವಲನೆ ಮೂಲಕ ಕಾರ್ಯ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ಅತಿಥಿಗಳ ಅತಿಥಿಗಳು ಎಲ್ಲರೂ ಕೂಡ ಭಾಗವಹಿಸ್ತಾರೆ. ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರ್ತಕ್ಕಂಥ, ವ್ಯವಹಾರ ಕ್ಷೇತ್ರಗಳಲ್ಲಿರ್ಬೋದು, ಸಾಮಾಜಿಕ ಕ್ಷೇತ್ರಗಳಲ್ಲಿರ್ಬೋದು, ಧಾರ್ಮಿಕ ಕ್ಷೇತ್ರಗಳಲ್ಲಿರ್ಬೋದು, ಸಾಧನೆ ಮಾಡಿರ್ತಕ್ಕಂಥ ಎಲ್ಲರೂ ಕೂಡ ಇದರಲ್ಲಿ ಭಾಗವಹಿಸಲಿಕ್ಕಿದ್ದಾರೆ.
ಕಾರ್ಯಕ್ರಮದ ಉದ್ದೇಶ ಏನಂತ ಹೇಳಿದರೆ ರಾಮನ ಬಗ್ಗೆ ಅರಿವು ಮೂಡಿಸುವಂಥದ್ದು. ಇದು ಆನ್ ಆಗಲಿಲ್ಲ. ರಾಮನ ಬಗ್ಗೆ ವಿಶೇಷವಾಗಿ ವಿದ್ಯಾರ್ಥಿಗಳಲ್ಲಿ, ಮುಂದಿನ ಪೀಳಿಗೆಯಲ್ಲಿ ರಾಮನ ಬಗ್ಗೆ ಅರಿವು ಮೂಡಿಸುವಂಥದ್ದು. ರಾಮ ಅಂತ ಹೇಳಿದರೆ ಒಂದು ಪುರಾಣ ಅಂತ ಹೇಳುವ ಒಂದು ಅಭಿಪ್ರಾಯ ಹೆಚ್ಚು ಹೆಚ್ಚು ಪ್ರಚಲಿತ ಆಗುವ ಸಮಯದಲ್ಲಿ ಅದು ಪುರಾಣ ಅಲ್ಲ, ಅದು ಚರಿತ್ರೆ, ಇತಿಹಾಸ ಅಂತ ಹೇಳುವಂಥದ್ದು ಇವತ್ತು ಜನ ಒಪ್ತಾ ಇದ್ದಾರೆ, ಹೆಚ್ಚು ಹೆಚ್ಚಾಗಿ ಅದನ್ನು ಒಪ್ತಾ ಇದ್ದಾರೆ. ಹಾಗಾಗಿ ಇದನ್ನು ಮಕ್ಕಳಿಗೆ ಮನದಟ್ಟು ಮಾಡಬೇಕು. ರಾಮ ಅಂತ ಹೇಳಿದರೆ ಒಂದು ಕಾಲ್ಪನಿಕ ಕತೆ ಅಲ್ಲ, ಅದು ನಿಜವಾಗಿ ನಡೆದ ಕತೆ. ಇದಕ್ಕೆಲ್ಲ ಇವತ್ತು ದಿವಸ ಹೋದಾಗೆ ಒಂದೊಂದು ಪ್ರೂಫ್ ಸಿಗ್ತಾ ಉಂಟು ರಾಮನ ಅಸ್ತಿತ್ವಕ್ಕೆ. ಹಾಗಾಗಿ ಒಟ್ಟು ಈ ಒಂದು ಕಾರ್ಯಕ್ರಮದ ಮೂಲಕ, ಒಂದು ಸಾಂಸ್ಕೃತಿಕ ಕಾರ್ಯಕ್ರಮದ ಮೂಲಕ ಮಕ್ಕಳ ಮನಸ್ಸನ್ನು ಮುಟ್ಟುವಂಥದ್ದು ಸ್ವಲ್ಪ ಹೆಚ್ಚು ಪರಿಣಾಮಕಾರಿ ಅಂತ ಹೇಳುವ ದೃಷ್ಟಿಯಿಂದ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ.
ಕಾರ್ಯಕ್ರಮದಲ್ಲಿ ಆರು ಗಂಟೆಗೆ ಪ್ರಾರಂಭ ಆಗಿ ಒಂಬತ್ತು ಗಂಟೆವರೆಗೆ ಕಾರ್ಯಕ್ರಮ ಇರ್ತದೆ. ಅದರಲ್ಲಿ ಒಂದು ಫುಡ್ ಕೋರ್ಟಿನ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೇವೆ. ಬಂದವರಿಗೆ ಬೇರೆ ಬೇರೆ ರೀತಿಯ ಖಾದ್ಯಗಳನ್ನು ಸವಿಯುವಂಥ, ಈಗ ದೋಸೆಯ ಅಂತಹ ಒಂದು ಖಾದ್ಯಗಳಿರ್ಬೋದು ಅಥವಾ ಚರಮುರಿಯಂತಹ ಖಾದ್ಯಗಳಿರ್ಬೋದು, ಇಂಥ ಇಂಥದ್ದನ್ನೆಲ್ಲ ಮಾಡಲಿಕ್ಕೆ ಅಂತೇಳಿ ಒಂದು ಸಪ್ರೇಟ್ ಆದಂಥ ಒಂದು ಫುಡ್ ಕೋರ್ಟಿನ ವ್ಯವಸ್ಥೆಯನ್ನು ಕೂಡ ನಾವು ಅದರಲ್ಲಿ ಮಾಡಿದ್ದೇವೆ. ಅದರ ಜೊತೆಗೆ ನಾವು ಎಂಟ್ರೆನ್ಸಿನಲ್ಲಿ ಹೋಗುವಂಥ ಸಂದರ್ಭದಲ್ಲಿ ಒಂದು ವೇಷವನ್ನು ಹಾಕಿ, ಅಥವಾ ರಾಮ, ಲಕ್ಷ್ಮಣ, ಸೀತೆ, ಅದೇ ರೀತಿಯಲ್ಲಿ ನಮ್ಮ ಹನುಮಂತನ ಅಂದರೆ ವೇಷಗಳನ್ನು ಹಾಕಿ ಫೋಟೋ ತೆಗೆಯುವಂಥ ಒಂದು ವ್ಯವಸ್ಥೆ ಕೂಡ ಅಲ್ಲಿ ಇದೆ. ವೇಷ ಹಾಕಿ ಯಾರೂ ಕೂಡ ಯಾವುದೇ ಏಜಿನ ಮಿತಿ ಇಲ್ಲದೆ ಫೋಟೋಗಳನ್ನು ಅವರನ್ನು ವೇಷ ಹಾಕಿಕೊಂಡು ಬರುವಂಥ ವ್ಯವಸ್ಥೆಯು ಕೂಡ ಸಾರ್ವಜನಿಕರಿಗಾಗಿ ನಾವು ಮಾಡಿದ್ದೇವೆ. ಮಕ್ಕಳಿಗೆ ಅಥವಾ ಸಾರ್ವಜನಿಕ ಎಲ್ಲರಿಗೂ ಕೂಡ ಅದರಲ್ಲಿ ಮುಕ್ತವಾದಂಥ ಅವಕಾಶ ಇದೆ ಭಾಗವಹಿಸಲಿಕ್ಕೆ. ಅದರ ಜೊತೆಗೆ ನಾವು ಎಂಟ್ರೆನ್ಸಿನಲ್ಲಿ ಬಲಬದಿಯಲ್ಲಿ ಮತ್ತು ಎಡಬದಿಯಲ್ಲಿ ಎರಡು ಫೋಟೋ ತೆಗೆಯುವಂಥ ಒಂದು ವೇದಿಕೆಯನ್ನು ನಾವು ತಯಾರು ಮಾಡ್ತೇವೆ. ಅದು ಹೇಗಿರ್ತದೆ ಅಂತೇಳಿದರೆ, ನಮ್ಮ ಅಯೋಧ್ಯೆಯ ಒಂದು ಚಿತ್ರಣವನ್ನು ಹೋಲುವಂಥದ್ದು. ಅದರ ಬಾಗಿಲಿನ ಮುಂದೆ ನಿಂತುಕೊಂಡು ಪ್ರತಿಯೊಬ್ಬರು ಕೂಡ ಫೋಟೋ ತೆಗೆದುಕೊಂಡು ಅವರಿಗೆ ಸ್ಟೇಟಸ್ ಹಾಕುವಂಥದ್ದು, ಅಥವಾ ಆ ಸೆಲ್ಫಿ ಅಂತ ನಾವು ಹೇಳುವುದಿಲ್ಲ, ಅದನ್ನೊಂದು ಫೋಟೋದ ಕೌಂಟರ್ ಅಂತ ಹೇಳುವಂಥ ರೀತಿಯಲ್ಲಿ ಹೇಳ್ತೇವೆ.
ಸೆಲ್ಫಿ ಬೂತ್.
ಸೆಲ್ಫಿ ಕೌಂಟರ್ ಅಂತ ಹೇಳುವಾಗ ಅದು ಸ್ವಲ್ಪ ನಮ್ಮ ಧಾರ್ಮಿಕ ಬಿಟ್ಟು ಅದು ಹೊರಗಡೆ ಹೋಗ್ತದೆ. ಆದ ಕಾರಣ ನಾವು ಸೆಲ್ಫಿ ಕೌಂಟರ್ ಅಂತ ಅದನ್ನು ಉಲ್ಲೇಖ ಮಾಡುವುದಿಲ್ಲ. ನಾವು ಅದನ್ನು ಒಂದು ಫೋಟೋ ತೆಗೆಯುವಂಥ ಒಂದು ಕೌಂಟರ್ ಅಂತ ಹೇಳುವಂಥ ರೀತಿಯಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇವೆ.
ಅಭಿನಯ ಮಾಡುದು ಮಕ್ಕಳೇ ಅಲ್ಲ?
ಆ ಮಕ್ಕಳೇ ಮಕ್ಕಳೇ ಅಭಿನಯ ಮಾಡುವಂಥದ್ದು.
ಎಲ್ಲ ಸಂಸ್ಥೆಗಳ ವಿದ್ಯಾರ್ಥಿಗಳು, ಎಲ್ಲ
ಹೌದು.
ಎಷ್ಟು ಮಕ್ಕಳು ಎಷ್ಟು ಮಕ್ಕಳಿದ್ದಾರೆ ಅಭಿನಯ?
ಸಂಸ್ಥೆಗಳು
ಸುಮಾರು ಮುನ್ನೂರರಿಂದ ನಾನ್ನೂರು ಮಕ್ಕಳು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತಹ ಒಂದು ವಿಚಾರಗಳು.
ಭಾಗವಹಿಸ್ತಾರೆ. ವಿದ್ಯಾವರ್ಧಕ ಸಂಘದ ಎಲ್ಲ ಸಂಸ್ಥೆಗಳ ವಿದ್ಯಾರ್ಥಿಗಳು ಅದರಲ್ಲಿ ಭಾಗವಹಿಸ್ತಾರೆ. ಇಂಜಿನಿಯರಿಂಗ್ ಕಾಲೇಜಿಂದ ಹಿಡಿದು ನಮ್ಮ ಇಲ್ಲಿ ಈಗ ಇಲ್ಲಿ Kannada medium, English medium, B Ed college ಎಲ್ಲ ವಿದ್ಯಾರ್ಥಿಗಳು ಭಾಗವಹಿಸ್ತಾರೆ.
ಕಾನೂನು ಮಹಾವಿದ್ಯಾಲಯದ ಮಕ್ಕಳು, ನರೇಂದ್ರ ಪದವಿ ಪೂರ್ವ ಕಾಲೇಜಿನ ಮಕ್ಕಳು, ಅದೇ ರೀತಿಯಲ್ಲಿ ವಿವೇಕಾನಂದ ಆಂಗ್ಲ ಮಾಧ್ಯಮ ಶಾಲೆಯ ಮಕ್ಕಳು, ವಿವೇಕಾನಂದ ಕನ್ನಡ ಮಾಧ್ಯಮ ಶಾಲೆಯ ಮಕ್ಕಳು, ಈ ರೀತಿಯಲ್ಲಿ ಎಲ್ಲರೂ ಕೂಡ ಭಾಗವಹಿಸಿಕೊಂಡು ಮಾಡುವಂಥದ್ದು.
ಅದಕ್ಕೆ ಸಂಯೋಜನೆ ಮತ್ತು ನಿರ್ದೇಶನ ಅದು ಯಾರು ಮಾಡೋದು?
ಐನೂರು ವರ್ಷಗಳ
ಅದಕ್ಕೆ ಮಂಜುಳಾ ಸುಬ್ರಹ್ಮಣ್ಯ ಅಂತ ಹೇಳುವಂಥವರು, ಅವರ ಜೊತೆಗೆ
ಸುಬ್ರಹ್ಮಣ್ಯ ಮತ್ತು ಸಂಸ್ಥೆಯ ಎಲ್ಲ ಟೀಚರ್ಸ್ ಅವರೆಲ್ಲ ಸೇರ್ತಾರೆ.
ಶೋಭಿತಾ ಸತೀಶ್, ಆಮೇಲೆ ಆಶಾ ಬೆಳ್ಳಾರಿ ಅವರು, ಇವರೆಲ್ಲರ ನಿರ್ದೇಶನದಲ್ಲಿ. ಅದರ ವಿಶೇಷತೆ ಏನು ಅಂತ ಹೇಳಿದರೆ, ಕಾರ್ಯಕ್ರಮದಲ್ಲಿ ಬಹಳ ಒಂದು ವಿಶೇಷತೆ ಏನು ಅಂತ ಹೇಳಿದರೆ ಇದರ ಲೈಟಿಂಗ್ಸ್ ಮತ್ತು ಸೌಂಡ್ಸ್. ಆ ಕಾರ್ಯಕ್ರಮ ಮಣಿಪಾಲದ ಒಬ್ಬರು ಈ ಸೌಂಡಿನ ಬಗ್ಗೆ ತುಂಬ ಅತ್ಯಂತ ಎಕ್ಸ್ಪೀರಿಯನ್ಸ್ ಇರುವಂಥವರ ಮುಖಾಂತರ ನಾವು ಸೌಂಡ್ಸನ್ನು ಮಾಡ್ತೇವೆ. ಸೌಂಡ್ಸ್ ಮತ್ತು ಈ ಇದು ಲೈಟಿಂಗ್ಸ್ ಅದು ಬಹಳ ವಿಶೇಷವಾಗಿರ್ತದೆ. ಈ ಕಾರ್ಯಕ್ರಮದ ಫಸ್ಟ್ ಹೈಲೈಟ್ಸ್ ಆ ಲೈಟಿಂಗ್ಸ್ ಮತ್ತು ಸೌಂಡ್ಸಿನ ಮೂಲಕ ಆಗ್ತದೆ.